ಸ್ನೇಹಿತರೆ, ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದೇ ಬಿಡ್ತು. ಕೊನೆಗೂ ಹನ್ನೊಂದನೇ ಕಂತಿನ ಹಣ ಬಿಡುಗಡೆಗೆ ದಿನಾಂಕ ಫಿಕ್ಸ್ ಆಯ್ತು. ಹೌದು ಸ್ನೇಹಿತರೆ, ಈ ದಿನಾಂಕದಂದು ಗೃಹಲಕ್ಷ್ಮಿಯರ ಖಾತೆಗೆ ಹನ್ನೊಂದನೇ ಕಂತಿನ ಹಣ ನಿಮ್ಮ ಖಾತೆಗಳಲ್ಲಿ ಇರುತ್ತೆ. ಇಂಥ ಒಂದು ಹೊಸ ಅಪ್ಡೇಟ್ ಬಂದಿದೆ. ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ರೀಸೆಂಟ್ ಆಗಿ ಹತ್ತನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಹತ್ತನೇ ಕಂತಿನ ಹಣ ಪಡೆದಂತವ್ರು ಏನಿದ್ದಾರೆ ಅದೃಷ್ಟವಂತರು, ಈಗ ಹನ್ನೊಂದನೇ ಕಂತಿನ ಹಣ ಪಡೆಯೋದಕ್ಕೆ ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಂಡಿರಿ. ಅಂದ್ರೆ ನಿಮಗೆ ಹನ್ನೊಂದನೇ ಕಂತಿನ ಹಣ ಈ ದಿನಾಂಕ ರಿಲೀಸ್ ಆಗ್ತಾ ಇದೆ. ಅಂದ್ರೆ ರಾಜ್ಯ ಸರ್ಕಾರವೇ ಖುದ್ದಾಗಿ ಈ ಒಂದು ದಿನಾಂಕವನ್ನ ಅನೌನ್ಸ್ ಮಾಡಿದೆ, ಹನ್ನೊಂದನೇ ಕಂತಿನ ಹಣ ಈ ದಿನಾಂಕದಂದು ಬಿಡುಗಡೆ ಮಾಡ್ತೀವಿ ಅಂತ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಬಹಳಷ್ಟು ಮಂದಿಗೆ ಈ ಒಂದು ಎರಡು ಸಾವಿರ ಹಣ ಅನ್ನೋದು ಏನಿದೆ ಬಹಳಷ್ಟು ಹೆಲ್ಪ್ ಆಗ್ತಾ ಇದೆ. ನಿಮ್ಗೆ ಗೊತ್ತಿರುವಂತ ವಿಚಾರ. ಈಗ ಕಾಂಗ್ರೆಸ್ ಸರ್ಕಾರ ಏನಿದೆ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ಕೆಲವೊಂದು ರಾಜ್ಯಗಳಲ್ಲಿ ಆಗ್ಲ ಚುನಾವಣೆ ಆಗಿದೆ, ಇನ್ನೊಂದು ರಾಜ್ಯಗಳಲ್ಲಿ ಕೆಲವೊಂದು ರಾಜ್ಯಗಳಲ್ಲಿ ಚುನಾವಣೆ ಆಗ್ಬೇಕು. ಇವೆಲ್ಲ ಗಮನದಲ್ಲಿಟ್ಕೊಂಡು ಈಗ ಹನ್ನೊಂದನೇ ಕಂತಿನ ಹಣವನ್ನ ನಾವು ಬಿಡುಗಡೆ ಮಾಡ್ಬೇಕು, ನಮ್ಮ ಒಂದು ಸರ್ಕಾರ ಏನಿದೆ ಮತ್ತೆ ಒಂದು ಅಧಿಕಾರದಲ್ಲಿ ಬರ್ಬೇಕಂತ ಹೇಳಿ ಬಹಳಷ್ಟು ಪ್ಲಾನ್ಗಳನ್ನ ಮಾಡ್ತಾನೆ ಇದೆ. ಅಂದ್ರೆ ನಿಮ್ಗೆ ಈಗ ಗೊತ್ತಿರ್ಬೋದು, ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಆದ್ಮೇಲೆ ಅತಿ ಶೀಘ್ರದಲ್ಲಿ ಹತ್ತನೇ ಕಂತಿನ ಹಣ ಬಂತು. ಮತ್ತೆ ಈಗ ಹತ್ತನೇ ಕಂತಿನ ಹಣ ಬಂದ್ಮೇಲೆ ಈಗ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಈ ಒಂದು ಹನ್ನೊಂದನೇ ಕಂತಿನ ಹಣ ಜನರ ಖಾತೆಗೆ ಸೇರ್ ಬಿಡ್ಬೇಕಂತ ಹೇಳಿ ರಾಜ್ಯ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಮತ್ತೆ ದಿನಾಂಕ ಕೂಡ ಅನೌನ್ಸ್ ಮಾಡಿಬಿಟ್ಟಿದೆ, ಈಗ ಈ ದಿನಾಂಕದಂದು ನಿಮ್ಮ ಖಾತೆಗಳಲ್ಲಿ ಹನ್ನೊಂದನೇ ಕಂತಿನ ಹಣ ಇರುತ್ತೆ. ಸೊ ಹಾಗಾದ್ರೆ ಇಲ್ಲಿ ಯಾರಿಗಾದ್ರೂ ಹಣ ಬಂದಿಲ್ಲ, ನಿಮಗೆ ಯಾವುದೇ ಕಂತಿನ ಹಣ ಆಗಿರ್ಬೋದು, ಅಂದ್ರೆ ಎಂಟನೇ ಕಂತು, ಏಳನೇ ಕಂತು, ಒಂಬತ್ತನೇ ಕಂತು, ಹತ್ತನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಬೇಜಾರಾಗುವಂತ ಅವಶ್ಯಕತೆ ಇಲ್ಲ ಅಂತವೇ ಖುದ್ದಾಗಿ ರಾಜ್ಯ ಸರ್ಕಾರವೇ ತಿಳಿಸಿದೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ನಾವು ಎಲ್ಲಾ ಕಂತುಗಳ ಹಣವನ್ನ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರವೇ ತಿಳಿಸಿದೆ. ಇದಕ್ಕ ಹೊಸ ಹೊಸ ರೀತಿಯಾದಂತ ಪ್ಲಾನ್ ಗಳನ್ನ ಮಾಡ್ತಾ ಇದೆ. ಪೆಂಡಿಂಗ್ ಹಣ ಯಾರ್ಯಾರಿಗೆ ಬರ್ಬೇಕು ಅಂತವರ ಲಿಸ್ಟ್ ಗಳನ್ನ ರೆಡಿ ಮಾಡ್ತಾ ಇದೆ. ಯಾಕೆ ಹೋಗಿಲ್ಲ ಅವ್ರಿಗೆ, ಏನ್ ಪ್ರಾಬ್ಲಮ್ ಇದೆ, ಖುದ್ದಾಗೆ ಒಂದು ಬ್ಯಾಂಕ್ಗಳಲ್ಲಿ ಮಾತಾಡಿ ಏನಾದ್ರೂ N P C I mapping ಆಗಿಲ್ವಾ ಅಂತ ತಿಳ್ಕೊಂಡು ಅವರೇ N P C I mapping ಮಾಡಿ ಈ ಒಂದು ಹಣವನ್ನ ಬಿಡುಗಡೆ ಮಾಡುವಂತ ವ್ಯವಸ್ಥೆ ಕೂಡ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಸೊ ಹಾಗಾದ್ರೆ ಇಲ್ಲಿ ಹಣ ಬಂದಿಲ್ಲ ಅಂತ ಚಿಂತೆ ಮಾಡಬೇಡಿ, ಜಸ್ಟ್ ಕಾಯ್ತಾ ಇರಿ ಅಷ್ಟೇ. ನಿಮ್ಮ ಖಾತೆಗಳಿಗೆ ಯಾವುದೇ ಪೆಂಡಿಂಗ್ ಹಣ ಇತ್ತಂದ್ರೂ ಕೂಡ ನಿಮ್ಮ ಖಾತೆಗಳಲ್ಲಿ ಬಂದು ಜಮಾ ಆಗುತ್ತೆ. ಸೊ ಹಾಗಾದ್ರೆ ಬನ್ನಿ, ಇದೀಗ ಬಂದಿರುವಂತಹ ಹೊಸ ಅಪ್ಡೇಟ್ ಹನ್ನೊಂದನೇ ಕಂತಿನ ಹಣ ಈ ದಿನಾಂಕದಂದು ನಿಮ್ಮ ಖಾತೆಗಳಿಗೆ ಬರುತ್ತೆ. ಇದನ್ನ ಒಂದು ಫುಲ್ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಜೊತೆಗೆ ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಇದೀಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯೇ ಕೊಟ್ಟಿರುವಂತಹ ಹೊಸ ಅಪ್ಡೇಟು. ಪ್ರತಿಯೊಬ್ರು ಕಾಯ್ತಾ ಇದ್ರು. ಹತ್ತನೇ ಕಂತಿನ ಹಣ ನಿಮ್ಗೆ ಗೊತ್ತಿರ್ಬೋದು, ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಜನಗಳಿಗೆ ಬಂದಿದೆ, ಇನ್ನು ಫಿಫ್ಟಿ ಪರ್ಸೆಂಟ್ ಜನಗಳಿಗೆ ಮಾತ್ರ ಬರಬೇಕು. ಅವುಗಳಿಗೆ ಏನು ಐವತ್ತು ಪರ್ಸೆಂಟ್ ಜನಗಳಿಗೆ ಕೂಡ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರವೇ ಖುದ್ದಾಗಿ ತಿಳಿಸಿದೆ. ಅಂದ್ರೆ ಯಾರ್ದು ದಾಖಲಾತಿಗಳು ಎಲ್ಲ ಕರೆಕ್ಟ್ ಆಗಿರುತ್ತೆ, ಆ ಮಾಹಿತಿ ಕರೆಕ್ಟ್ ಆಗಿರುತ್ತೆ ಅಂತವ್ರಿಗೆ ಅತಿ ಶೀಘ್ರದಲ್ಲಿ ಹಣಗಳು ಬಂದು ಸೇರುತ್ತೆ. ಅಂದ್ರೆ ಅದ್ ಯಾವುದೇ ಒಂದು ಕಂತಿನ ಹಣ ಬಿಡುಗಡೆ ಮಾಡಿದ್ರೆ ಕರೆಕ್ಟ್ ಮೊದಲಿಗೆ ಅವ್ರಿಗೆ ಬರೋದು. ಯಾರಿಗೆ ಕರೆಕ್ಟ್ ಆಗಿರುತ್ತೆ ಮಾಹಿತಿ ಎಲ್ಲ ಅಪ್ಲಿಕೇಶನ್ ಹಾಕಿದಂತವ್ರಿಗೆ ಅಂತವ್ರಿಗೆ ಮೊದಲು ಹಣ ಬರುತ್ತೆ. ತದನಂತರ ಸ್ವಲ್ಪ ಡಿಲೇ ಆಗಿ ಉಳಿದಂತವ್ರಿಗೆ ಎಲ್ಲ ಹಣ ಬರುತ್ತೆ. ಸೊ ಹಾಗಾದ್ರೆ ಇಲ್ಲಿ ರಾಜ್ಯ ಸರ್ಕಾರವೇ ಏನು ನಿನ್ನೆ ನಡೆಸಿದಂತ ಒಂದು ಸಭೆಯಲ್ಲಿ ಏನ್ ತೀರ್ಮಾನವನ್ನು ತೆಗೆದುಕೊಂಡಿದೆ ಅಂದ್ರೆ, ಈಗ ಹನ್ನೊಂದನೇ ಕಂತಿನ ಹಣವನ್ನ ನಾವು ಬೇಗನೆ ಬಿಡುಗಡೆ ಮಾಡ್ಬಿಡೋಣ, ಚುನಾವಣೆ ಸಂದರ್ಭದಲ್ಲಿ ಸ್ವಲ್ಪ ಹಣ ಜನರ ಖಾತೆಗೆ ಸೇರೋದು ಸ್ವಲ್ಪ ತೊಂದರೆ ಆಗುವಂತ ಸಾಧ್ಯತೆ ಇದೆ, ಅದಕ್ಕೆ ನಾವು ಬೇಗ ರಿಲೀಸ್ ಮಾಡಿದ್ರೆ ಆ ಒಂದು ಚುನಾವಣೆ ರಿಸಲ್ಟ್ ಬರೋದ್ರೊಳಗೆ ನಮ್ಮ ಖಾತೆ ಅವರ ಖಾತೆಗಳಿಗೆ ಈ ಒಂದು ಹಣ ಜಮಾ ಆಗುತ್ತೆ ಅಂತೇಳಿ ಈ ರೀತಿಯಾದಂತ ಪ್ಲಾನ್ ಅನ್ನ ಮಾಡಿದ್ದಾರೆ. ಸೊ ಇಲ್ಲಿ ನಿಮಗೆ ಕಾಂಗ್ರೆಸ್ ಸರ್ಕಾರವೇ ಖುದ್ದಾಗಿ ತಿಳಿಸಿರುವಂತಹ ಮಾಹಿತಿ, ಹನ್ನೊಂದನೇ ಕಂತಿನ ಹಣ ಏನಿದೆ ಇದೇ ತಿಂಗಳ ಹದಿನೈದನೇ ತಾರೀಕು ಮೇಲ್ಪಟ್ಟು ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತಂತ ಖುದ್ದಾಗಿ ಕಾಂಗ್ರೆಸ್ ಸರ್ಕಾರ ತಿಳಿಸಿದೆ. ಅಂದ್ರೆ ಇಲ್ಲಿ ನಿಮಗೆ ಹದಿನೈದನೇ ತಾರೀಕು ಅಂದ್ರೆ ಹದಿನೈದನೇ ತಾರೀಕಿನಿಂದಲೇ ನಿಮ್ಮ ಖಾತೆಗಳಲ್ಲಿ ಹಣ ಬರ್ಬೋದು, ಅಥವಾ ಹದಿನೈದನೇ ತಾರೀಕು ಮೇಲ್ಪಟ್ಟು ನಿಮ್ಮ ಖಾತೆಗಳಲ್ಲಿ ಈ ಒಂದು ಹನ್ನೊಂದನೇ ಕಂತಿನ ಹಣ ಜಮಾ ಆಗುತ್ತಂತ ಖುದ್ದಾಗಿ ಕಾಂಗ್ರೆಸ್ ಸರ್ಕಾರ ತಿಳಿಸಿದೆ. ಅಂದ್ರೆ ಹದಿನೈದನೇ ತಾರೀಕಿನಿಂದಲೇ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ವೇಟ್ ಮಾಡಿ, ಹನ್ನೊಂದನೇ ತಾರೀಕಿನಿಂದ ನಿಮ್ಮ ಖಾತೆಗಳಲ್ಲಿ ಆ ಏನು ಒಂದು ಹದಿನೈದನೇ ತಾರೀಕಿನಿಂದ ಹನ್ನೊಂದನೇ ಕಂತಿನ ಹಣ ನಿಮ್ಮ ಖಾತೆಗಳಲ್ಲಿ ಇರುತ್ತೆ. ಸೊ ಇಲ್ಲಿ ಪೆಂಡಿಂಗ್ ಹಣ ಬಂದಿಲ್ಲ ಅಂತ ಬೇಜಾರಾಗುವಂತ ಅವಶ್ಯಕತೆ ಇಲ್ಲ. ನಿಮಗೆ ಹಂತ ಹಂತವಾಗಿ ಯಾರಿಗೆ ಹಣ ಬಂದಿಲ್ಲ ಅಂತವ್ರಿಗೆ ಲಿಸ್ಟ್ ಅನ್ನ ಮಾಡ್ಕೊಂಡು ಅದ್ರ ಜೊತೆಗೇನೆ ಈ ಒಂದು ಪೆಂಡಿಂಗ್ ಹಣವನ್ನು ಕೂಡ ರಿಲೀಸ್ ಮಾಡ್ತೀವಿ ಅಂತ ಕಾಂಗ್ರೆಸ್ ಸರ್ಕಾರ ತಿಳಿಸಿದೆ. ಸೊ ಹಾಗಾದ್ರೆ ಯಾರಿಗೆ ಹಣ ಬಂದಿಲ್ಲ, ಜಸ್ಟ್ ನೀವು ಮಾಡ್ಬೇಕಾದಂತ ಕೆಲಸ ಒಂದೇ, ಜಸ್ಟ್ ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿ, ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುತ್ತೆ.